ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್, ಯೂಟ್ಯೂಬ್ ಚಾನಲ್ Horatada amrutha.
ಅದು ಗಾಂಧಿನಗರದ ಸಂತೋಷ್ ಚಿತ್ರಮಂದಿರದ ಬಳಿ ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ಥಳಿ ಇರುವ ಜಾಗ. ವರನಟನ ತಲೆಯ ಮೇಲೆ ಇರುವ ಈ ಸ್ಕೈವಾಕ್ ಈಗ ಶಿಥಿಲಗೊಂಡಿದೆ. ಹೇಳಿ ಕೇಳಿ ಇದು ಬಿಬಿಎಂಪಿ ಮೊಟ್ಟ ಮೊದಲು ನಿರ್ಮಿಸಿದ ಸ್ಕೈವಾಕ್ ಬೇರೆ. ಈ ಸ್ಕೈವಾಕ್ ಈಗ ಕುಡುಕರ ಅಡ್ಡೆಯಾಗಿ ಹೋಗಿದೆ. ರಸ್ತೆ ದಾಟಲು ಸ್ಕೈವಾಕ್ ಹತ್ತುವ ಪಾದಾಚಾರಿಗಳು ಮೂಗು ಮುಚ್ಚಿಕೊಂಡು ಓಡಾಡುತ್ತಿದ್ದಾರೆ. ಇದರ ಕಟ್ಟಡ ಸಂಪೂರ್ಣವಾಗಿ ಬಿರುಕು ಬಿಟ್ಟಿದೆ. ಜನರು ಜೀವ ಕೈಯಲ್ಲಿಟ್ಟುಕೊಂಡು ಓಡಾಡುತ್ತಿದ್ದಾರೆ. ರಸ್ತೆ ದಾಟುವುದು ಇಲ್ಲಿ ಸವಾಲಿನ ಕೆಲಸವೇ ಆಗಿದೆ. ಗಾಂಧಿನಗರ, ಉಪ್ಪಾರಪೇಟೆ, ಮೆಜೆಸ್ಟಿಕ್ ಬಸ್ ನಿಲ್ದಾಣ ಕಡೆಗೆ ಈ ಜಂಕ್ಷನ್ ಸಂಪರ್ಕ ಕಲ್ಪಿಸುತ್ತೆ. ಪ್ರತಿ ಕ್ಷಣವೂ ಈ ಸಿಗ್ನಲ್ ಹಾದು ನೂರಾರು ವಾಹನಗಳು ಹೋಗುತ್ತವೆ. ಆದ್ರೆ ವಾಹನ ಸವಾರರ ತಲೆಯ ಮೇಲೆ ತೂಗುಗತ್ತಿಯಂತೆ ಬಿರುಕು ಬಿಟ್ಟ ಈ ಸ್ಕೈವಾಕ್ ಇದೆ. ಮೆಟ್ಟಿಲುಗಳು, ಪಿಲ್ಲರ್ಗಳು ಸಂಪೂರ್ಣ ಶಿಥಿಲಗೊಂಡು ರಾಡ್ಗಳು ಹೊರಗೆ ಬಂದಿವೆ. ಅಕ್ಕಪಕ್ಕದಲ್ಲಿ ಸಿಟಿ ಸೆಂಟರ್ ಮಾರುಕಟ್ಟೆಯೂ ಇದೆ. ಇಲ್ಲಿಗೂ ಸಾವಿರಾರು ಮಂದಿ ಖರೀದಿಗೆ ಆಗಮಿಸುತ್ತಾರೆ. ಅದರ ನಡುವೆ ಈ ಪಾದಾಚಾರಿ ಮೇಲ್ಸೇತುವೆ ಅಪಾಯಕಾರಿ ಸ್ಥಿತಿಯಲ್ಲಿದೆ. ಪ್ರತಿ ಕ್ಷಣ ಇಲ್ಲಿ ವಾಹನಗಳು ಬಿರುಸಿನಿಂದ ಓಡಾಡುತ್ತವೆ. ಒಂದು ಸಿಗ್ನಲ್ ಓಪನ್ ಆಗಿ ಮತ್ತೊಂದು ಕ್ಲೋಸ್ ಆಗುತ್ತೆ. ಕಾಲೇಜು ವಿದ್ಯಾರ್ಥಿಗಳು, ವಯಸ್ಕರು, ಮಹಿಳೆಯರು, ಸಿನಿಮಾ ವೀಕ್ಷಣೆಗೆ ಬರುವವರು ಇಲ್ಲಿ ದಿನನಿತ್ಯ ಓಡಾಡ್ತಾರೆ. ಆದ್ರೆ ಇಲ್ಲಿರೋದು ಇದೊಂದೇ ಸ್ಕೈವಾಕ್. ಆದ್ರೆ ನಿರ್ವಹಣೆ ಇಲ್ಲದೆ ಅದು ಪಾಳು ಬಿದ್ದಿದೆ, ಬಿರುಕು ಬಿಟ್ಟಿದೆ. ಯಾವ ಸಮಯದಲ್ಲಿ ಬೇಕಿದ್ರೂ ಕುಸಿಯುವ ಹಂತಕ್ಕೆ ತಲುಪಿದೆ. ಬಿಬಿಎಂಪಿ ಅಧಿಕಾರಿಗಳು ಇದನ್ನ ದುರಸ್ತಿ ಮಾಡಬೇಕು, ಇಲ್ಲದಿದ್ರೆ ಇಲ್ಲಿ ಓಡಾಡೋದು ಕಷ್ಟ ಅಂತ ಕೆಲ ಪಾದಾಚಾರಿಗಳು ಅಸಮಾಧಾನ ಹೊರಹಾಕಿದ್ರು. ಇದನ್ನ ಸರಿಪಡಿಸುವಂತೆ ಹಲವು ಬಾರಿ ಸಾರ್ವಜನಿಕರು ಪಾಲಿಕೆಗೆ ದೂರು ಕೊಟ್ಟಿದ್ರು. ಆದ್ರೂ ಕಳೆದ ಹಲವು ವರ್ಷಗಳಿಂದ ದುರಸ್ತಿ ಮಾಡದೆ ಬಿಬಿಎಂಪಿ ನಿರ್ಲಕ್ಷ್ಯ ವಹಿಸಿದೆ. ರಾತ್ರಿ ಹೊತ್ತಲ್ಲಿ ಈ ಸ್ಕೈವಾಕ್ ಮೇಲೆ ಸಮಾಜಘಾತುಕ ಕೆಲಸಗಳು ನಡೆಯುತ್ತೆ ಅನ್ನೋದು ಸ್ಥಳೀಯರ ಆರೋಪ. ಹಾಡು ಹಗಲೇ ರಾಶಿ ರಾಶಿ ಬಿಯರ್ ಬಾಟಲ್ಗಳು, ಬಳಸಿದ ಕಾಂಡೋಮ್ಗಳು, ಕಸ ಕಡ್ಡಿಗಳು ಕೊಳೆತು ಗಬ್ಬೆದ್ದು ನಾರ್ತಿದೆ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.